ಅತಿವೃಷ್ಟಿಯಿಂದ ಹಾನಿಗೊಳಗಾದ ಹೆಸರು, ಉದ್ದು, ತೊಗರಿ ನಿರಂತರ ಸುರಿದ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ನೀರು ನಿಂತು ಸಂಪೂರ್ಣ ಬೆಳೆ ಹಾನಿಯಾಗಿವೆ. ಕೂಡಲೇ ರೈತರಿಗೆ ಪರಿಹಾರ ನೀಡಬೇಕೆಂದು ಮುಧೋಳ ಕೋಲ್ಕುಂದ ಕ್ರಾಸ್ ರಸ್ತೆ ತಡೆದು ಕರವೇ ಕಾರ್ಯಕರ್ತರು ಅರೆಬೆತ್ತಲೆ ಪ್ರತಿಭಟನೆ ಮಾಡಿದ್ದಾರೆ. ಅತಿವೃಷ್ಟಿಯಿಂದ ಹಾನಿಗೊಳಗಾದ ಹೆಸರು, ಉದ್ದು, ತೊಗರಿ ನಿರಂತರ ಸುರಿದ ಮಳೆಯಿಂದಾಗಿ ರೈತರ ಹೊಲಗಳಲ್ಲಿ ನೀರು ನಿಂತು ಸಂಪೂರ್ಣ ಬೆಳೆ ಹಾನಿಯಾಗಿವೆ. ಕೂಡಲೇ ರೈತರಿಗೆ ಪರಿಹಾರ ನೀಡಬೇಕು ಅಂತ ಮುಧೋಳ ಕೋಲ್ಕುಂದ್ರ ಕ್ರಾಸ್ ಬಳಿ ರಸ್ತೆ ತಡೆದು ಕರವೇ ಕಾರ್ಯಕರ್ತರು ಅರೆಬೆತ್ತಲೆ ಪ್ರತಿಭಟನೆ ಮಾಡಿದ್ರು. ಇದೇ ವೇಳೆ ಕರವೇ ತಾಲೂಕಾ ಅಧ್ಯಕ್ಷ ಡಾಕ್ಟರ್ ರಾಮಚಂದ್ರ ಗುತ್ತೇದಾರ್ ಅವರು ರಸ್ತೆ ಮೇಲೆ ಉರುಳು ಸೇವೆ ಮಾಡಿ ಮಾತನಾಡಿ, ಅತಿ ಶೀಘ್ರದಲ್ಲಿ ರೈತರ ಖಾತೆಗೆ ಹಣ ಜಮೆ ಮಾಡಬೇಕು ಹಾಗೂ ಕೃಷಿ ಚಟುವಟಿಕೆಗಳಿಗಾಗಿ ರೈತರು ರಾಷ್ಟ್ರೀಕೃತ ಬ್ಯಾಂಕುಗಳಲ್ಲಿ ಮತ್ತು ಕೃಷಿ ಪತ್ತಿನ ಸಹಕಾರ ಸಂಘಗಳಲ್ಲಿ ಮಾಡಿದ ಸಾಲವನ್ನ ಸಂಪೂರ್ಣ ಮನ್ನಾ ಮಾಡಬೇಕು. ರೈತರು ಭೂಮಿ ತಾಯಿಯನ್ನ ನಂಬಿ ಜೀವನ ಮಾಡ್ತಿದ್ದಾರೆ. ಈ ಬಾರಿ ಬಡ ರೈತರು ಶ್ರೀಮಂತ ಹೊಲಗಳನ್ನ ವರ್ಷಕ್ಕೆ ಒಂದು ಎಕರೆಗೆ ಮೂವತ್ತು ಸಾವಿರ ರೂಪಾಯಿಗಳಂತೆ ಕಡಾವು ಹಾಕಿಕೊಂಡು ಬಿತ್ತನೆ ಮಾಡ್ತಿದ್ದಾರೆ. ಸಂಪೂರ್ಣ ಬೆಳೆ ಹಾನಿಯಾಗಿವೆ. ಕಲಬುರಗಿ ಜಿಲ್ಲೆಯಲ್ಲಿ ಅತಿ ಹೆಚ್ಚು ಮಳೆಯಾಗಿದ್ದು ಅಧಿಕಾರಿಗಳು ಸಮೀಕ್ಷೆ ಮಾಡ್ಕೊಂಡು ಹೋಗಿದ್ದಾರೆ. ಆದರೆ ಇಲ್ಲಿವರೆಗೂ ಕೇಂದ್ರ ಸರ್ಕಾರದಿಂದ, ರಾಜ್ಯ ಸರ್ಕಾರದಿಂದ ರೈತರ ಖಾತೆಗೆ ಪರಿಹಾರ ಹಣ ಜಮೆ ಆಗಿಲ್ಲ. ರೈತರು ತುಂಬಾ ಕಷ್ಟದಲ್ಲಿದ್ದಾರೆ. ಕೂಡಲೇ ರೈತರ ಖಾತೆಗೆ ಪರಿಹಾರ ಹಣ ಜಮೆ ಮಾಡಬೇಕು. ತಹಸೀಲ್ದಾರ್ ಮುಖಾಂತರ ಮುಖ್ಯಮಂತ್ರಿಗಳಿಗೆ ಮನವಿ ಪತ್ರ ಸಲ್ಲಿಸಿದ್ದಾರೆ. ಸುಮಾರು ಎರಡು ಗಂಟೆಗಳ ಕಾಲ ಅರೆಬೆತ್ತಲೆ ಪ್ರತಿಭಟನೆ ನಡೆಸಿದ್ರು. ಈ ಸಂದರ್ಭದಲ್ಲಿ ಕರವೇ ಕಾರ್ಯಕರ್ತರು, ಗ್ರಾಮದ ರೈತರು ಉಪಸ್ಥಿತರಿದ್ದರು.
ಈಗ ಎಲ್ಲ ಕಾಲೇಜಿನಲ್ಲಿ ಮನೆಗೆ ಬರಬೇಕು. ನಾನು ಆಮೇಲೆ ಮಾತಾಡ್ತೀನಿ ಸ್ವಲ್ಪ ಮನೆ. ನಾನು ಹಾಗೆ ಉರುಳು ಸೇವೆ ಮಾಡ್ತಾರೆ.
ಅಣ್ಣ.
ಆತ್ಮೀಯರೇ, ರೈತ ಸುರಿಸಿದ ಬೆವರ ಮಣ್ಣಿನಲ್ಲಿ ನನ್ನ ದೇಹದ ಬೂದಿಯಾದರೂ ಬೆರೆತು ಸಮರಸವಾಗುವುದು ನಾಕಂಡ ಸ್ವರ್ಗದ ಹಾದಿ ಎಂದು ಚೆನ್ನವೀರ ಕಣವಿಯವರು ಹೇಳಿದಂತೆ, ರೈತರು ಸುರಿದ ಬೆವರ ಮಣ್ಣಿನಲ್ಲಿ ನಮ್ಮ ಸತ್ತ ಬೂದಿ ಆದರೂ ಬೆರೆತು ನಮಗೆ ಸ್ವರ್ಗ ಕಾಣ್ತದೆ ಅಂತಕ್ಕಂಥ ಚೆನ್ನವೀರ ಕಣವಿಯವರು ಹೇಳ್ತಾರೆ. ರೈತ ತನ್ನನ್ನೇ ತಾನು ಸುಟ್ಟಿಕೊಂಡು, ಮೇಣದ ಬತ್ತಿಯಂತೆ ರೈತ ತನ್ನನ್ನೇ ತಾನು ಸುಟ್ಟಿಕೊಂಡು ಜಗತ್ತಿಗೆ ಬೆಳಕನ್ನು ಕೊಡ್ತಾನೆ. ರೈತ ಗಂಧದ ಕಡ್ಡಿಯಂತೆ ತನ್ನನ್ನೇ ತಾನು ಸುಟ್ಟಿಕೊಂಡು ಜಗತ್ತಿಗೆ ಸುಗಂಧದ ವಾಸನೆಯನ್ನು ಕೊಡ್ತಾನೆ. ಅದಕ್ಕೆ ನೇಗಿಲ ಅಡಗಿದೆ ಧರ್ಮ, ನೇಗಿಲ ಕುಣಿದು ಅಡಗಿದೆ ಧರ್ಮ, ನೇಗಿಲ ಮೇಲೆ ನಿಂತಿದೆ ಕರ್ಮ. ಧರ್ಮ ಕರ್ಮ ಎರಡು ನಿಂತಿದ್ದು ಈ ದೇಶದ ಅನ್ನದಾತ ರೈತರ ಮೇಲೆ ಅಂತಕ್ಕಂಥದ್ದು ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಳ್ಬೇಕಾಗಿದೆ ಬಂಧುಗಳೇ. ಯಾಕಂದ್ರೆ ರೈತ ಯಾರಿಗೂ ಬೇಡಿದವನಲ್ಲ, ರೈತ ಭಿಕ್ಷುಕನಲ್ಲ, ರೈತ ಬೇಡಿದವನಲ್ಲ, ರೈತ ಎಲ್ಲರಿಗೆ ಕೊಟ್ಟವನು. ಇವತ್ತ ನಾವು ಮುಖ್ಯಮಂತ್ರಿ ಇರ್ಬೋದು, ಈ ದೇಶದ ಪ್ರಧಾನಮಂತ್ರಿ ಇರ್ಬೋದು, I A S ಅಧಿಕಾರಿಗಳು ಇರ್ಬೋದು, ಅನ್ನ ತಿನ್ನುವಾಗ ಒಂದೊಂದು ತುತ್ತಿಗೆ, ಒಂದೊಂದು ಅಗಲಿಗೆ ರೈತ ನೆನಪಾಗ್ಬೇಕು ನಿಮಗೆ. ಒಂದೊಂದು ಅನ್ನದ ಅಗಲಿಗೆ ತನ್ನ ಬೆವರ ಉಸಿರನ್ನು ಸುರಿಸಿ, ತನ್ನ ಬೆವರಿನ ಉಸಿರನ್ನು ಸುರಿಸಿ ಕಷ್ಟ ಕಾರ್ಪಣ್ಯಗಳನ್ನ ತನ್ನ ಹೆಂಡ್ರು ಮಕ್ಕಳನ್ನ ಚಳಿಗಾಲ ಮಳೆಗಾಲ ಅನ್ನದೆ ಮಳೆಯಲ್ಲಿ ಒಂದು ಬೇಸಿಗೆಯಲ್ಲಿ ಬಂದು ಮಳೆಗಾಲದಲ್ಲಿ ಒಂದು ಚಳಿಯಲ್ಲಿ ಅನ್ನದೆ ತನ್ನ ಹೆಂಡ್ರ ಮಕ್ಕಳನ್ನ ತ್ಯಾಗ ಮಾಡಿ ನಮ್ಮ ಅನ್ನ ಭೂಮಿ ತಾಯಿಯನ್ನು ನಂಬಿಕೊಂಡು ನಮಗೆ ಅನ್ನ ನೀಡತಕ್ಕಂಥ ಏಕೈಕ ನಾಯಕ ರೈತ ಅಂತಕ್ಕಂಥ ನಾವೆಲ್ಲರೂ ಹೆಮ್ಮೆಯಿಂದ ಹೇಳ್ಕೊಂಡಿದ್ದು. ಯಾಕಂದ್ರೆ ರೈತ ಕೇವಲ ಒಬ್ಬ ದೇಶಕ್ಕೆ, ಒಬ್ಬ ರಾಜ್ಯಕ್ಕೆ ಸೀಮಿತವಾಗಿರ್ತಕ್ಕಂಥ ನನ್ನ ಮಾನ್ಯ ಮುಖ್ಯಮಂತ್ರಿಗಳೇ, ಅದಕ್ಕಾಗಿ ತಮ್ಗೆ ಹೇಳ್ತಾ ಇದ್ದೀವಿ, ದಯವಿಟ್ಟು ಕೇಂದ್ರ ಸರ್ಕಾರದಿಂದ ಈಗಾಗಲೇ ಅನುದಾನ ಬಿಡುಗಡೆಯಾಗಿದೆ, ರಾಜ್ಯ ಸರ್ಕಾರ ವಿಳಂಬ ಮಾಡ್ತಿದೆ ಸರ್. ದಯವಿಟ್ಟು ನಾವು ಇಲ್ಲಿಗೆ ನಾಲ್ಕು ಜನ ಆಯ್ತು ಹೋರಾಟ ಮಾಡಿ ಅದಕ್ಕೆ ಇವತ್ತು ಉರುಳು ಸೇವೆ ಮಾಡುವುದರ ಮುಖಾಂತರ ತಮ್ಮ ಗಮನಕ್ಕೆ ತರ್ತಾ ಇದ್ದೀವಿ. ರೈತರೇನು ಕಮ್ಮಿಲ್ಲ, ರೈತರು ಮನಸ್ಸು ಮಾಡಿದ್ರೆ ವಿಧಾನಸೌಧವನ್ನೇ ಮುತ್ತಿಗೆ ಹಾಕ್ತಾರೆ ಅಂತಕ್ಕಂಥದ್ದನ್ನ ನಾನು ಹೇಳಕ್ ಇಷ್ಟಪಡ್ತೀನಿ. ಇವತ್ತು ಬೆಳಗಾವಿಯಲ್ಲಿ ರೈತರು ಏನೇನ್ ಮಾಡ್ತಾ ಇದ್ದಾರೆ ತಮಗೆಲ್ಲ ಗೊತ್ತಿದೆ. ಅದಕ್ಕಾಗಿ ನಾವು ಹೇಳ್ತಾ ಇದ್ದೀವಿ, ರೈತರ ಪರವಾಗಿ ನಾವು ಯಾವತ್ತೂ ನಿಂತುಕೊಳ್ತೀವಿ. ಏಕೆಂದರೆ ನಾವು ಪ್ರತಿ ಅನ್ನಕ್ಕೆ ಅನ್ನ ಅನ್ನದಲ್ಲಿ ನಮ್ಮ ರೈತನ ಉಸಿರಿದೆ. ಪ್ರತಿ ಅನ್ನ ತಿನ್ನುವವರು ಯಾರಾದ್ರೂ ಅದು ರೈತರ ಬಗ್ಗೆ ಕಾಳಜಿ ಇರ್ತದೆ ಅಂತಕ್ಕಂಥ ಮಾತನ್ನ ಹೇಳಿ ಮಾನ್ಯ ಮುಖ್ಯಮಂತ್ರಿಗಳು ನಾಳೆ ನಾಡಿನೊಳಗೆ ಮತ್ತೆ ಹಾಕಲಿಲ್ಲ ನಾವು ಹೈವೇ ರಸ್ತೆಯನ್ನ ಬಂದ್ ಮಾಡಿ ಉಗ್ರವಾದ ಹೋರಾಟವನ್ನ ಮಾಡ್ತೀವಿ ಅಂತೇಳಿ ಇಲ್ಲಿ ತಿಳಿಸಿ, ಮಾನ್ಯರೇ, ಇಲ್ಲಿಯವರೆಗೆ ನಮಗೆ ಅವಕಾಶ ಕೊಟ್ಟಿರ್ತಕ್ಕಂಥ ಪೊಲೀಸ್ ಸಿಬ್ಬಂದಿಯವರಿಗೆ ಅನಂತ ಅನಂತ ಕೋಟಿಗಳನ್ನು ಅಭಿನಂದನೆಗಳನ್ನು ಸಲ್ಲಿಸಿ, ಅದೇ ರೀತಿಯಾಗಿ ನಮ್ಮ ಮಾನ್ಯ ಉಪ ತಹಸೀಲ್ದಾರರು, ತಾಲೂಕಾ ದಂಡಾಧಿಕಾರಿಗಳೇ ಇವತ್ತೇ ಅದನ್ನ ಜಿಲ್ಲಾಧಿಕಾರಿಗಳ ಮುಖಾಂತರ ಮಾನ್ಯ ಮುಖ್ಯಮಂತ್ರಿಗಳನ್ನು ಕಳಿಸಬೇಕು. ಏಕೆಂದರೆ ರೈತರ ನೋವು, ರೈತರ ಕಷ್ಟ ಕೇಳುವವರು ಯಾರಿಲ್ಲ. ಅದಕ್ಕೆ ಮತ್ತೊಮ್ಮೆ ಮತ್ತೊಮ್ಮೆ ಹೇಳ್ತೀನಿ, ರೈತ ಯಾವತ್ತೂ ಯಾರಿಗೆ ಕೊಟ್ಟ ಕೊಟ್ಟವನು ತೆಗೆದುಕೊಂಡವಲ್ಲ. ರೈತನಿಗೆ ಬೆಂಬಲ ಬೆಲೆ ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ ಮಾಡಿದ್ರೆ ಸರ್ಕಾರ ಎಚ್ಚೆತ್ತುಕೊಳ್ಳಿ. ನಿಮಗೆ ರೈತರ ಸಾಲ ಕೊಡ್ತಾರೆ. ರೈತ ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ, ಯಾವುದೇ ಬೆಳೆ ಬೆಳೀಲಿ, ಪ್ರತಿ ಕ್ವಿಂಟಲ್ಗೆ ಹತ್ತು ಸಾವಿರ ಮಾಡಿದರೆ ಸರ್ಕಾರಕ್ಕೆ ಸಾಲ ಕೊಡುವಷ್ಟು ಶ್ರೀಮಂತ ರೈತ ಇದ್ದಾನೆ ಅಂತಕ್ಕಂಥದ್ದು ನೀವೆಲ್ಲ ಮರಿಬಾರ್ದು. ದೇಶದ ಬೆನ್ನೆಲುಬು ರೈತ ಅಂತೇಳಿ ಪ್ರಮಾಣ ವಚನ ಸ್ವೀಕಾರ ಮಾಡ್ತೇವೆ. ರೈತ ಬಾ ರೋಡಿಗೆ ಇಳಿದ್ರು ಯಾರು ಕೇಳಂಗಿಲ್ಲ. ಇದು ನೋವಿನ ಸಂಗತಿ. ಅದಕ್ಕಾಗಿ ದಯವಿಟ್ಟು ಇಲ್ಲಿಯವರೆಗೆ ಸಹಕಾರ ನೀಡಿರ್ತಕ್ಕಂಥ ಎಲ್ಲ ಮಾನ್ಯರಿಗೆ ಅಭಿನಂದನೆಗಳನ್ನು ಸಲ್ಲಿಸಿ.
Sharanappa Elli, S S V T V news, Sedam.